ಏ ಸುಶೀಲಾ, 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 ಏನು ಮಾಡ್ತಿದ್ಯಮ್ಮ ಒಳಗಡೆ? ಬಾರಮ್ಮ ಇಲ್ಲಿ, ನಾನು ಪುಟ್ಟರಂಗಮ್ಮ ಬಂದೀನಿ, ಬಾಯಿ. ಆಗಲೇ ಸುಶೀಲನ್ ಕರೆದ್ರೆ ಪಂಕಜನ ಬಂದ್ಬಿಡ್ಲು. ಇಬ್ರು ಕೂತ್ಕೊಂಡು ಏನ್ರ ಮಾಡ್ತಿದ್ರಿ ನೀವು? ಹಾಂ.
ಅಯ್ಯ, ಇದೊಳ್ಳೆ ಚೆನ್ನಾಗೈತೆ ಬಿಡು. ಟೀ ಮಾಡೋಕ್ಕೆ ಸಕ್ಕರೆ ಕಾಲಾಗಿತ್ತು, ಅದಕ್ಕೆ ಬಂದು ಇಸ್ಕೊಂಬರಕ್ಕೆ ಬಂದಿದ್ಲು ಪಂಕಜ. ಒಳ ಕುತ್ಕೊಂಡು ಮಾತಾಡ್ತಿದ್ಲು ಕಣ್ ಪುಟ್ರಂಗಜ್ಜಿ. ಬಾ ಕುತ್ಕೊ ಇಲ್ಲಿ. ಏನು ಬಂದಿದ್ದು? ಕುತ್ಕೊಂಡು ಮಾತಾಡೋಣ ಬಾ ಇಲ್ಲಿ.
ಅಯ್ಯ, ಕೂತ್ಕೊಂಡು ಮಾತಾಡೋಷ್ಟು ಟೈಮ್ ಇಲ್ಲ. ಇವತ್ತು ಶನಿವಾರ ಬೇರೆ ಅಲ್ಲ ಸಂತೆ, ಅದಕ್ಕೆ ಕರೆದು ಹೋಗೋಣ ಅಂತೇಳಿ ಬಂದಮ್ಮ. ಇನ್ನೊಂದು ಅರ್ಧ ಗಂಟೆ ಹೋಗೋಣ ಸಂತೆಗೆ.
ಹ್ಞೂ ಕಣ್ ಪುಟ್ರಂಗಜ್ಜಿ, ಒಳ್ಳೆ ಟೈಮಿಗೆ ಬಂದೆ. ಮನೇಲಿ ಸ್ವಲ್ಪನೂ ತರಕಾರಿನೇ ಇಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿದಾವೆ. ಶನಿವಾರ ಬಂದಿದ್ದು ಗೊತ್ತಾಗಿಲ್ಲ ನೋಡು. ನೀನು ಬಂದಿದ್ದು ಒಳ್ಳೇದಾಯ್ತು. ನಾನು, ಸುಶೀಲಮ್ಮ, ನೀನು ಎಲ್ಲ ಹೋಗೋಣ. ಹೋಗಿ ಚೆನ್ನಾಗಿ ತರಕಾರಿ ತಂಬರೋಣ.
ಹ್ಞೂ ಕಣಮ್ಮ ಪಂಕಜ, ಸಂತೆಗೆ ಹೋಗಿ ಎಲ್ಲ ತರಕಾರಿ ತಗೊಂಬಂದ್ಬಿಡೋಣ. ಅದ್ರ ಜೊತೆಗೆ ಬೂದು ಗುಂಬಳಕಾಯಿ ಬೇಕು ನನಗೆ. ಅಲ್ವಾ, ಸಾಂಬಾರು, ಇನ್ನೂ ಏನೇನೇನೇನೇನೋ ಮಾಡಬೇಕು, ಮಾಡ್ಕೊಂಡು ಚೆನ್ನಾಗಿ ತಿನ್ಬೇಕು ಅಂತ ಅನ್ಕೊಂಡಿದ್ದೀನಿ. ಬೂದು ಗುಂಬಳಕಾಯಿ ತರಬೇಕಷ್ಟೇ ನಾನು. ಬರ್ರಿ ಹೋಗೋಣ.
ಅಯ್ಯ, ಏನಜ್ಜಿ, ನಿಂತು ನಿಲುವಿನಲ್ಲೇ ಹೋಗೋಣ ಅಂತಂದ್ರೆ, ಕೈ ಕಾಲು ಮುಖ ತೊಳ್ಕೊಂಡು ಟೀಗೆ ಮಾಡ್ಕೊಂಡು ಕುಡ್ದು, ತಿಂಡಿ ಗಿಂಡಿ ತಿನ್ಕೊಂಡು ಹೋಗೋಣ. ಈಗಲೇ ಬಂದ್ಬಿಟ್ಟು ಹೋಗೋಣ ಅಂತಂದ್ರೆ ಅದಂಗಾಗುತ್ತೆ ಪುಟ್ಟರಂಗಜ್ಜಿ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ. ಹ್ಞೂ ಕಣ್ ಪುಟ್ಟರಂಗಜ್ಜಿ, ತಿಂಡಿ ಗಿಂಡಿ ಮಾಡ್ಕೊಂಡು ತಿಂದು ಒಂದು 10 ಗಂಟೆಗೆ ಹೋಗೋಣ.
ಅಲ್ಲ, ಸಂತೆಗೆ ಹೋಗೋಕೆ ನಿಮಗೆ 10 ಗಂಟೆಗೆ ಹೋಗ್ಬೇಕು ಅಂತಂದರೆ 7:30ಗೆ ಹೇಳಿರ್ಬೇಕು. 10-11 ಗಂಟೆಗೆ ಹೇಳಿದ್ರೆ ನೀನು ಒಳ್ಳೇದೇ 4 ಗಂಟೆ ಆಗುತ್ತೆ. ಅದಕ್ಕೆ ಇವಾಗಲೇ ಬಂದು ಸಂತೆಗೆ ಹೋಗೋಣ ಅಂತ ಹೇಳಕ್ಕೆ ಬಂದೀವಿ ನಮ್ಮ. ನನಗೆ ಗೊತ್ತು ನಮ್ಮ ಮನೆ ದೇವ್ರ ಸತ್ಯ, ಹಂಗಾಗಿ ಈಗಲೇ ಹೇಳೋಣ ಅಂತ ಬಂದಮ್ಮ.
ಆಯ್ತು ಕಣ್ ಪುಟ್ಟರಂಗಜ್ಜಿ, ಹೋಗೋಣ ಬಿಡ್ರಿ ಸಂತೆಗೆ. 10 ಗಂಟೆಗೆ ಹೋಗೋಣ, ಆಯ್ತು. ಅಕ್ಕ, ಬೇಡ ಬಿಡತ್ಲಾಗೆ ಸಕ್ಕರೆ. ಇವತ್ತು ಯಾಕೆ ಟೀ ಬೇಡ ಅನ್ನಿಸೈತೆ. ಸಂತೆಗೆ ಹೋಗ್ತೀವಲ್ಲ, ಅಲ್ಲೇ ತಗೊಂಬಂದು ಟೀ ಮಾಡ್ಕೊಂಡು ಕುಡಿತೀವಿ, ಸುಮ್ಮನಿರು. ನಾನು ಹೋಗ್ತೀನಕ್ಕ, ಸುಶೀಲಕ್ಕ. ಸರಿ ಕಣೆ ಪಂಕಜ, ಹೋಗ್ಬಾ. ಹೆಂಗ ಖಾಲಿ ಕೈಲಿ ಬಂದು ಖಾಲಿ ಕೈಲೇ ಹೋಗ್ತಿದ್ಯಮ್ಮ. ಇರ್ಲಿ ಬಿಡಮ್ಮ ಅತ್ಲಾಗೆ, ಅಲ್ಲೇ ತಗೊಳ್ಳಿವಂತೆ. ಸರಿ.
ಸರಿ ಕಣೆ ಸುಶೀಲಿ, ಸಂತೆಗೆ ಹೋಗೋದು ಮರಿಬೇಡ. ನಾನು ಹೋಗಿ ಒಂಚೂರು ಕೆಲಸ ಗಿಲ್ಸ ಮಾಡ್ಕೊಂಡು ರೆಡಿ ಆಗ್ತೀನಿ. ಶಿವಮ್ಮನ ಕರ್ಕೊಂಡು ಜೊತೆಗೆ ಹೋಗೋಣ ಸಂತೆಗೆ.
ಆಯ್ತು ಕಣೆ ಪುಟ್ಟರಂಗಜ್ಜಿ, ಹೋಗಿ ಬರ್ರಿ. ಪಟ ಪಟ ಕೆಲಸ ಮಾಡ್ಕೊಂಡು, ತಿಂಡಿ ಗಿಂಡಿ ಮಾಡ್ಕೊಂಡು, ತಿನ್ಕೊಂಡು ರೆಡಿ ಆಗ್ಬಿಡೋಣ. ಇಲ್ಲಾಂದ್ರೆ ಮತ್ತೆ ಏನೋ ಕೆಲಸ ಮಾಡಿಲ್ಲ ಅಂತ ಮತ್ತೆ ಪುಟ್ಟರಂಗಜ್ಜಿ ಬಂದು ಬೈದೋಗುತ್ತೆ ನನ್ನ. ಸಂತೆಗೆ ಹೋಗ ಆಗ್ತಾ ಇಲ್ಲ ನಿನ್ನಿಂದ ಅಂತ ಹೇಳ್ಬಿಟ್ಟು. ಯಾಕೆ ಬೇಕು? ತಟ ಪಟ ಕೆಲಸ ಮಾಡ್ಕೊಂಬಿಡೋಣ.
ಶಿವಗಿ, ಲೇ ಶಿವಗಿ, ಬಂದೇನಮ್ಮ? ಶಿವಮ್ಮ, ಶಿವಮ್ಮ, ಶಿವಗಿ, ಎಲ್ಲೋದ್ಲಪ್ಪ ಇವಳು?
ಏನತ್ತೆ, ಹೋಗಿ ಬಂದ್ರಾ? ಸುಶೀಲಮ್ಮಂಗೆ ಸಂತೆ ಹೋಗಕ್ಕೆ ಹೇಳ್ಬಿಟ್ಟು ಬಂದ್ರಾ? ಹೇಳ್ರಿ. ನಾವೆಲ್ಲ ಕೆಲಸ ಮುಗೀತು, ತಿಂಡಿನೂ ಆಯಿತು, ಮಧ್ಯಾಹ್ನಕ್ಕೆ ಊಟನ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೇನು 8:30 ಆಗ್ತಾ ಬಂತು. ಹೋಗ್ಬೇಕು ಬೇಗ ಸಂತೆಗೆ, ಹೋಗಿ ಪಟ್ನೆ ಬಂದ್ಬಿಡೋಣ.
ಹ್ಞೂ ಕಣೆ ಶಿವಮ್ಮ, ಹೋಗಿದ್ದೆ. ಅಲ್ಲಿ ಸುಶೀಲ್ ಹೆಂಗೆ ಹೇಳಕ್ ಹೋಗಿದ್ನಾ, ಪಂಕಜನು ಅಲ್ಲೇ ಇದ್ಲು. ಅವಳಿಗೆ ಹೇಳಿ ಬಂದಿದ್ದೆ ಅಂತಲಾಗಿ, ಇಬ್ಬರು ಒಟ್ಟಿಗೆ ಹೋಗೋಣ ಅಂತೇಳಿ. ನೀನು ರೆಡಿ ಆಗಿರೋದು ಒಳ್ಳೇದಾಯ್ತು ಬಿಡು. ನಾನು ಒಂದು ಸೀರೆ ಉಟ್ಕೊಂಡು. ಸರಿ.
ಬರ್ತೀನಿ, ಹೋಗೋಣ ಇಬ್ರು. ಹಗ್ಗಳ ಹೆಂಕಣ? ಹ್ಞೂ, ಶನಿವಾರ ಕಣಪ್ಪ. ಹ್ಞೂ, ಮಾರ್ನಿಂಗ್ ಕ್ಲಾಸ್ ಹೋಗಲ್ವೇ ನೀನು? ಯಾಕೆ ನಿಂತ್ಕೊಂಡಿದ್ದೆ ಬೆಳಗ್ಗೆ ಹೆಂಗೆ ಮಕ ಮಾಡ್ಕೊಂಡು?
ಯಾಕೂ ಇಲ್ಲ ಕಣಜ್ಜಿ. ಹ್ಞೂ, ಬೆಳಗ್ಗೆ ಇವತ್ತು ಸಿಕ್ಕಾಪಟ್ಟೆ ಚಳಿ ಚಳಿ ಆದಂಗೆ ಆಗ್ತೈತೆ. ಇವತ್ತು ನನಗೆ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ. ಮೈಕೈಲ್ಲ ದಣ್ಗಾದಂಗೆ ಆಗ್ತದವೆ. ನಾನು ಬಿಸಿನೀರು ಕುಡ್ಕೊಂಡು ಮನೇಲೇ ಇರ್ತೀನಿ. ನಾನು ಇವತ್ತು ಸ್ಕೂಲಿಗೆ ಹೋಗಲ್ಲ. ಮಾದನು ಅಷ್ಟೇ, ಮಾದಂಗೂ ಚಳಿ ಆಗೈತಂತೆ, ಅವನು ಹೋಗಲ್ಲಂತೆ, ಮನೆಗಿರ್ತಾನಂತೆ. ನಾನು ಮನೆಗಿರ್ತೀನಿ ಅಜ್ಜಿ.
ಹೌದೇನಪ್ಪ? ಹ್ಞೂ, ಚಳಿ ಆಗೋದಾದ್ರೆ ಬೇಡ ಬಿಡಪ್ಪ, ಮನೆಗೆ ಇದ್ಬಿಡತ್ಲಾಗೆ. ಇವತ್ತೊಂದಿನ ತಾನೆ ಇವತ್ತು. ನಾಳೆ ಭಾನುವಾರ. ಹ್ಞೂ, ನಾಳೆ ಮನೆಗೆ ಇದ್ಬಿಡು, ಎಲ್ಲೂ ಹೋಗ್ಬೇಡ. ಸೋಮವಾರದಿಂದ ಶಾಲೆಗೆ ಹೋಗುವಂತೆ. ಆಮೇಲೆ ತಪ್ಪಿಸ್ಕೊಬಾರ್ದಪ್ಪ. ಹ್ಞೂ, ಇವತ್ತು ನಾನು ಅಮ್ಮ ಸಂತೆಗೆ ಹೋಗಿ ನಿನಗೆ ಚಡ್ಡಿ, ಅಂಗಿ, ತರಕಾರಿಗಳು, ಪಪ್ಪು, ಆಮೇಲೆ ಇನ್ನೂ ಏನೇನೇನೋ ತರ್ತೀವಿ. ಮನೆಗಿರ್ಬೇಕು ಹಂಗೆ, ಎಲ್ಲೂ ಹೋಗಂಗಿಲ್ಲ.
ಅಜ್ಜಿ, ನನಗೆ ಸಂತೆಯಲ್ಲಿ ಬಿಸ್ಕೆಟು, ಬ್ರೆಡ್ಡು, ತರಕಾರಿ, ಪಪ್ಸು, ಇನ್ನೇನೇನೋ ತಗೊಂಬಾತ್ಲಾಗೆ. ಹ್ಞೂ, ಬ್ರೆಡ್ಡಿಗೆ ಜಾಮ್ ಎಲ್ಲ ಹಚ್ಚಿರ್ತಾರಲ್ಲ, ಅದನ್ನು ತಗೊಂಬ. ನನಗೆ ತುಂಬ ಇಷ್ಟ, ತಿನ್ಬೇಕು ಅಂತ. ಹಂಗೆ ಗುಡ್ಡೆ ಬಿಸ್ಕೆಟ್ ತಗೊಂಬರಜ್ಜಿ. ಗುಡ್ಡೆ ಬಿಸ್ಕೆಟ್ ಅಂದರೆ ಭಾಳ ಚೆನ್ನಾಗಿರ್ತವೆ ತಿನ್ನೋಕ್ಕೆ. ಹ್ಞೂ. ಏಯ್, ಸ್ಕೂಲ್ಗೆ ಹೋಗಲ್ಲಂತೆ, ಚಳಿ ಅಂತ ಹೇಳ್ಬಿಟ್ಟು ನಾಟಕ ಮಾಡ್ತೀನಿ ನೀನು. ಹಾಂ, ಸಾಲದಕ್ಕೆ ಸಂತೆಗೆ ಹೋಗ್ಬೇಕು, ಅದು ಬೇಕು ಇದು ಬೇಕು ಅಂತ ಹೇಳ್ತೀನಿ ನೀನು. ಹಾಂ, ಬಿಸಿ ಬಿಸಿ ಅನ್ನ ಮಾಡಿಟ್ಟಿದ್ದೀವಿ, ಹಾಂ, ಸಾಂಬಾರು ಮಾಡಿಟ್ಟಿದ್ದೀವಿ, ಮುದ್ದೆ ಮಾಡಿಟ್ಟಿದ್ದೀವಿ, ಕಾಳು ಪಲ್ಯ ಐತೆ, ಊಟ ಮಾಡ್ಕೊಂಡು ಮನೆಗಿರು. ಹಾಂ, ಎಣ್ಣೆ ಪದಾರ್ಥಗಳು ಹಂಗೆಲ್ಲ ತಿನ್ನಬಾರ್ದು, ಬೇಕ್ರಿ ಪದಾರ್ಥಗಳು. ಹಾಂ, ನಡಿ ಒಳಕ್ಕೆ. ಓ, ಅದು ಬೇಕಂತೆ ಇದು ಬೇಕಂತೆ, ಪಪ್ಸ್ ಅಂತೆ ಪಪ್ಸು. ಅಜ್ಜಿ, ನಾನು ಏನಾರು ಹೇಳಿ ನೀನು ತರಲಿಲ್ಲ ಅಂತಂದ್ರೆ ನನಗೆ ಊಟನೂ ಬೇಡ, ನೀರು ಬೇಡ, ನಾನು ಹಂಗೆ ಬಿದ್ದಿರ್ತೀನಿ. ಸ್ಕೂಲ್ಗೆ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ.
ಏಯ್ ಶಿವಮ್ಮ, ಬಿಡ ಇವತ್ಲಾಗ. ಇವತ್ತೊಂದು ದಿವಸ ತಾನೇ ಸ್ಕೂಲ್ಗೆ ಹೋಗಲ್ಲ. ಹಾಂ, ಬಿಡತ್ಲಾಗ, ಇವತ್ತೊಂದು ದಿವಸ ಮನೆಗಿರಲಿ. ಅರ್ಧ ದಿನ ತಾನೇ. ಅದೇನೋ ತಿಂಡಿ ಬೇಕು, ತೀರ್ಥ ಬೇಕು ಅಂತ ಕೇಳುತ್ತೆ, ತಂದು ಕೊಡ್ತೀನಿ ಬಿಡತ್ಲಾಗೆ. ಹಾಂ, ತಕೊಂಬಂದು ತಿನ್ಸೋಣ. ಇರೋದೊಂದು ಹುಡುಗ, ಅದಕ್ಕೆ ಮಾಡಿದ್ರೆ ಇನ್ಯಾರಿಗೆ ಮಾಡ್ಬೇಕು ನಾವು?
ಹ್ಞೂ, ಹಿಂಗೆ ಬಿಟ್ಟರೆ ನಾಳೆನೂ ಬೇಕು ನಾಡಿದ್ದು ಬೇಕು ಅಂತ ಅನ್ಕೊಳತ್ತೆ. ಹಾಂ, ಸ್ವಲ್ಪ ನೀವು ಚಿಂತೆ ಮಾಡಬೇಕಾಗುತ್ತೆ. ಮನೆಗೆ ಅಷ್ಟೊಂದು ಊಟ ಮಾಡಿಟ್ಟಿದ್ದೀವಿ, ಆದ್ರೆ ಅದು ಬೇಕು ಇದು ಬೇಕು ಅಂತಂದರೆ.
ಆಡ ಹುಡುಗ, ಆಡ ವಯಸ್ಸಿರುತ್ತೆ. ಅದು ತಿನ್ಬೇಕು ಇದು ತಿನ್ಬೇಕು ಅನ್ನೋ ಗೀಳಿರುತ್ತೆ, ತಂದು ಕೊಡಬೇಕು. ಹಾಂ, ನಡಿ ನಡಿ. ಹಾಂ, ಸಂತೆ ಟೈಮ್ ಆಗುತ್ತೆ, ನಡಿ ಹೋಗೋಣ. ಹಗ್ಗಳ ಸುಶೀಲಾ, ಪಂಕಜ ಬಂದ್ರೇನೆ? ಹ್ಞೂ, ಬಿಡ್ರತ್ಲಾಗೆ. ಹ್ಞೂ, ನಡಿ ಹೋಗೋಣ. ಶಿವಮ್ಮ, ನಡಿ ಸಂತೆಗೆ ಹೋಗೋಣ.
ಏನ್ರಿ ಸುಶೀಲಮ್ಮರೇ, ಹಾಂ, ಪಂಕಜ ಬಂದ್ಬಿಟ್ರಾ? ಬರ್ರಿ ಹೋಗೋಣ ಸಂತೆಗೆ. ಹೋಗಿ ಒಳ್ಳೆ ತರಕಾರಿ, ನಮ್ಮ ಅತ್ತೆಗೆ ಬೂದ್ಗುಂಬಳಕಾಯಿ ಅಂದರೆ ಭಾಳ ಇಷ್ಟ ಆಗ್ಬಿಟ್ಟೈತೆ, ಅದನ್ನ ತೊಗೊಂಡು ಬರೋಣ ಬನ್ನಿ. ಹಾಂ, ನಡ್ರಿ ನಡ್ರಿ, ಹಿಂಗೆ ಮಾತಾಡ್ಕೊಂಡಿದ್ರೆ ಟೈಮ್ ಆಗುತ್ತೆ, ನಡೀರಿ ಹೋಗೋಣ.
ಅಜವ್ ಅಜವ್, ರಂಗಜ ರಂಗಜ, ಸಂತೆಗೆ ಹೋಗ್ತೀವಿ, ಹುಷಾರು. ಹಾಂ, ಮನೆ ಕಡೆ ಜೋಪಾನ.
ಅದೇ ಅಮ್ಮಯ್ಯ, ಇತ್ಲ ತಿರುಗಿ ಹಿಂದಿದ್ದೀನಿ. ಉಮೇಶಪ್ಪನ ಹೋಟ್ಲಿಗೆ ಟೀ ಕುಡ್ಕೊಂಬರೋಣ ಅಂತ ಹೋಗಿದೆ. ಹ್ಞೂ.
ಹಾಂ, ಸರಿ, ಆ ಟೈಮಿಗೆ ಬಂದೆ ಸುಮ್ಮನಿರು. ಹಾಂ, ನಾವೆಷ್ಟು ಜನ ಸಂತೆಗೆ ಹೋಗಿ ತರಕಾರಿ ತಗೊಂಬರ್ತೀವಿ. ಮನೆ ಕಡೆ ಜೋಪಾನ, ಎಲ್ಲೂ ಹೋಗ್ಬೇಡ.
ಸರಿ ಆಯ್ತು, ಬೇಗ ಬರ್ರಿ. ಹಾಂ, ಅಲ್ಲೇ ಆಮೇಲೆ ಮೆತ್ತಗೆ ಹೆಜ್ಜೆ ಹಾಕೊಂಡು ಬಂದ್ಬಿಟ್ಟಿರ ಆಮೇಲೆ. ಹಾಂ, ತಟಪಟ ತರಕಾರಿ ತಕೊಂಡು ಬೇಗ ಬಂದ್ಬಿಡ್ರಿ ಇಲ್ಲೇ ಇದ್ದಂಗೆ.
ಆಯ್ತು, ಹಂಗೆ ಬರ್ತೀವಿ. ಸರಿ, ಬರ್ತೀನಿ.
ಹುಷಾರಜ್ಜೋ ಮನೆ ಕಡೆ. ಹಾಂ.
ಹೋಗ್ತಿರೋದು ಸಂತೆಗೆ, ಆಲ್ ಇಂಡಿಯಾ ಟೂರ್ ಹೋಗೋ ರೇಂಜಿಗೆ ಹೇಳ್ಬಿಟ್ಟು ಹೋಗ್ತಿದ್ದಾಳೆ. ಅಚ್ಚುಕಟ್ಟಾಗಿ ಒಳಗೆ ಹಾಸ್ಕೊಂಡು ಹೊತ್ಕೊಳೋದು ಬೆಸ್ಟು ಅವ್ರು ಬರೋ ತನಕ.
ಬರ್ರಮ್ಮ ಬರ್ರಿ, ಏನು ತಗೊಂಡ್ರಿ 20 ರೂಪಾಯಿ ಕೆಜಿ. ಟೊಮೊಟೊ, ಹೀರೆಕಾಯಿ, ಹಸಿಮೆಣಸಿನ್ಕಾಯಿ ಏನು ತಗೊಂಡ್ರಿ 20 ರೂಪಾಯಿ ಕೆಜಿ. ಹಾಂ, ಎಷ್ಟು ಬೇಕು, ಎಷ್ಟು ಕೊಡಲಿ? ಅಗ್ಗಳೆ ಸರೋಜ, ನೀನು ಬಂದಿದ್ದಲ್ಲ ವ್ಯಾಪಾರಕ್ಕೆ, ಯಾವಾಗಿಂದ ಶುರು ಹಚ್ಕೊಂಡೆ ನೀನು? ಓಹೋ, ಹಾಂ, ಬಿಡತ್ಲಾಗ ಒಳ್ಳೆ ಕೆಲಸ ಮಾಡ್ದೆ ಅತ್ಲಾಗೆ.
ಹ್ಞೂ ಕಣ್ ಪುಟ್ರಂಗಜ್ಜಿ, ಸಂತೆಲಿ ಭಾಳ ಚೆನ್ನಾಗೈತೆ ವ್ಯಾಪಾರ ಅತ್ಲಾಗೆ. ಸುಮ್ಮನೆ ಮನೇಲಿ ಕುತ್ಕೊಂಡು ಅಥವಾ ಹೊಲ್ದಕ್ಕೆ ಹೋಗಿ ಕೆಲಸ ಮಾಡ್ಕೊಂಬರಕ್ಕಿಂತ ತರಕಾರಿ ತಂದು ಮಾರೋದೇ ಬೆಸ್ಟ್ ಕಣಜ್ಜಿ. ಹ್ಞೂ, ಇದೇ ಒಳ್ಳೆ ವ್ಯಾಪಾರ. ಎಲ್ಲ ಒಂದೊಂದು ಕೆಜಿ ಕೊಟ್ಬಿಡ್ಲಾ ಹೆಂಗೆ?
ಏ, ಆದ್ರೆ ಬಿಡಮ್ಮ, ಎಂತ ಬಲ್ ರೇಟು ಎಲ್ಲ 20 ರೂಪಾಯಿ ಮಾಡ್ಕೊಂಡು ಕೂತ್ಕೊಂಡಿದ್ದೆ. 15 ರೂಪಾಯಿ ಆದರೆ ತಗೊಂತೀವಿ ನೋಡಮ್ಮ ಎಲ್ಲರೂ. ಹ್ಞೂ, ಅಲ್ಲೆಲ್ಲ ಕೆಜಿ 10 ರೂಪಾಯಿ ಟೊಮೆಟೊ ಕೊಡ್ತಾರೆ, ನೀನು ನೋಡಿ 20 ರೂಪಾಯಿ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಏನೋ ನಮ್ಮಳು ಅಂತ ಒಂದು 15 ರೂಪಾಯಿ ಕೊಡ್ತೀವಿ ನೋಡಿ ಎಲ್ಲಕ್ಕೆ. ಹ್ಞೂ ಹ್ಞೂ ಅಂತಂದರೆ ತಗೊಂಡು, ಇಲ್ಲ ಮುಂದಕ್ಕೆ ಹೋಗ್ತೀವಿ ನೋಡಮ್ಮ ಆಮೇಲೆ. ಹ್ಞೂ.
ಅಯ್ಯ, ಇದೊಳ್ಳೆ ಚೆನ್ನಾಗಿತ್ತಲ್ಲ ಅಜ್ಜಿ, ಇದನ್ ಮನೆನೇ? ಇಲ್ಲಿ ಸಂತೆ ಮಾರ್ಕೆಟ್ ಅಲ್ವೇ, ವ್ಯಾಪಾರ ಕಣಜ್ಜಿ, ಹಂಗೆ ಹಿಂಗೆ ಮಾಡೋಕ್ಕಾಗುತ್ತೆ? ಹ್ಞೂ, ಇಲ್ಲ ಸುಮ್ಮನಿರು. ಆಯ್ತು ಅತ್ಲಾಗೆ, 15 ರೂಪಾಯಿ ಹಾಕ್ಕೊಡ್ತೀನಿ, ಸುಮ್ಮನಿರು ತಗ. ಎಲ್ಲ ಒಂದೊಂದು ಕೆಜಿ ಹಾಕ್ಬಿಡ್ತೀನಿ. ಹೀರೆಕಾಯಿ ಕೆಜಿ, ಟೊಮೆಟೊ 1 ಕೆಜಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದೊಂದು ಕೆಜಿ. ಹಾಂ ಕಣಮ್ಮ, ಹಂಗೆ ಮಾಡತ್ಲಾಗೆ. ಹಾಂ, ಎಲ್ಲರಿಗೂ ಒಂದೊಂದು ಕೆಜಿ ಎಲ್ಲ ತರಕಾರಿ ಹಾಕ್ಬಿಡು. ಅಲ್ಲೊಂಚೂರು ಬಾನು ಹತ್ರ ನೋಡಿ, ಈರುಳ್ಳಿ ಹಾಕೊಂಡು ಕುಂತವಳೆ. ಹಾಂ, ಅಲ್ಲೊಂದು ಕೆಜಿ ತಗೊಂಡ್ಬಿಟ್ಟು ಮನೆ ಒಂಟು ಬಿಡೋದತ್ಲಾಗೆ. ಪುಟ್ರಂಗದು ಅಜ್ಜಿ, ಪುಟ್ರಂಗದು ಅಜ್ಜಿ, ನಮ್ದು ಈರುಳ್ಳಿ ತುಂಬಾ ಚೆನ್ನಾಗೇ ಇದೆ. ಹಾಂ, ಬನ್ನಿ ತಗೊಂಡೋಗಿ. ದಿನೇ ದಿನ ಭಾಳ ಚೆನ್ನಾಗಿ ಈ ಸರಿ ಬಂದಿರೋದು ಈರುಳ್ಳಿ. ಹಾಂ, ಕೆಜಿ 30 ರೂಪಾಯಿಗೆ. ಹಾಂ, ಕೆಜಿ 30 ರೂಪಾಯಿ, ಬನ್ನಿ ತಗೊಂಡು ಹೋಗಿ. ಸುಮ್ಮನೆ ಬಾನಮ್ಮ. ಹಾಂ, ಕೆಜಿ 30 ರೂಪಾಯಿ ಅಂತೆ, 20 ರೂಪಾಯಿ ಮಾಡ್ಕೊಂಡು ಕೊಡತ್ಲಾಗೆ. ಇದೆಲ್ಲ ಕೊಡ್ತಿಲ್ವೇ? ಹಾಂ, 20 ರೂಪಾಯಿ ಮಾಡ್ಕೊಂಡ್ರೆ ತಗೊಂಡು ಹೋಗ್ತೀವಿ, ಇಲ್ಲ ಹಂಗೆ ಹೋಗ್ತೀವಿ ನೋಡಮೇಲೆ. ಸುದಕ್ಕೆ ಆಗಲ್ಲ, 25 ರೂಪಾಯಿಗೆ ತಗೊಳ್ಳಿ. ಹಾಂ, ಇನ್ನೇನು, 5 ರೂಪಾಯಿ ಕಡಿಮೆ ಮಾಡಿದ್ದೀನಿ. ಹತ್ತತ್ತು ರೂಪಾಯಿ ಎಲ್ಲ ಬಿಟ್ಟರೆ ನಾವು ಜೀವನ ಮಾಡೋದು ಹೆಂಗೆ? ತಗೊಂಡು ಹೋಗಿ. ಕೆಜಿ 25 ರೂಪಾಯಿಗೆ ಹಾಕಿ ಕೊಡ್ತೇನೆ.
ಸರಿ ಸರಿ ಕಣೆ ಬಾನಮ್ಮ. ಹಾಂ, ಎಲ್ಲರಿಗೂ 3 ಕೆಜಿ ಹಾಕ್ಬಿಡತ್ಲಾಗೆ, ಸಪ್ರೇಟು. ಹಾಂ, 75 ರೂಪಾಯಿ ಆಗುತ್ತೆ, ಕೊಟ್ಟು ಹೋಗ್ತೀವಿ ಅತ್ಲ ತಗೊಂಡು. ಶಿವಮ್ಮ, ಹಾಂ, ನಮ್ಮ ತರಕಾರಿ ಹಿಡ್ಕ ಅತ್ಲಾಗೆ. ಹಾಂ ರಂಗಜ್ಜಿ, ಹಾಂ ನೋಡ್ರಿ, ಟೊಮೆಟೊ, ಹೀರೆಕಾಯಿ, ಹಸಿಮೆಣಸು, ಬಾನಮ್ಮಂದು ಈರುಳ್ಳಿ ಎಲ್ಲ ಇದ್ರಾಗೆ ತಗ. ಎಲ್ಲರದು ಒಬ್ಬೊಬ್ರದ್ದು 85 ರೂಪಾಯಿ ಆಯ್ತು ನೋಡು.
ಈರುಳ್ಳಿದು ತುಂಬ ಚೆನ್ನಾಗೇ ಇದೆ, ಚೆನ್ನಾಗಿ ಮಾಡ್ಕೊಂಡು ಊಟ ಮಾಡಿ. ಮತ್ತೆ ನಮ್ದಕ್ಕೆ ಈರುಳ್ಳಿಗೆ ಮತ್ತೆ ಮುಂದಿನ ವಾರ ಸಂತೆಗೆ ಬನ್ನಿ ನೀವು. ಹಾಂ, ಈರುಳ್ಳಿ ಇನ್ನೂ ತುಂಬ ಚೆನ್ನಾಗಿ ಈರುಳ್ಳಿ ಚೆನ್ನಾಗಿರೋದು ಬಂದಿರುತ್ತೆ. ಹಾಂ, ಆಯ್ತಮ್ಮ, ಆಯ್ತತ್ಲಾಗೆ, ಹೋಗಿ ಬರ್ತೀವಿ. ಹಾಂ, ಚೆನ್ನಾಗಿ ಉಂಟ್ಕೊಂಡು ಹೋಗಿರ್ತೀವಿ.
ಹ್ಞೂ ಪುಟ್ಟರಂಗಜ್ಜಿ, ಒಂದು 255 ರೂಪಾಯಿ ಆಯಿತು, ಒಂದು 5 ರೂಪಾಯಿ ಜಾಸ್ತಿ ಕೊಟ್ಟವತ್ಲಾಗೆ. ಹ್ಞೂ ಆಯ್ತು ಕಣಮ್ಮ. ಹಾಂ, ಸಂತೆ ಮುಗಿಸ್ಕೊಂಡ್ ಬರ್ತೀಯ ಅತ್ಲಾಗೆ, ಮನೆ ತಾಗೆ ಕೊಡ್ತೀನಿ ಬಾಯಿಲಿ. ಹಾಂ, ಚೇಂಜ್ ಇಲ್ಲ, 500 ರೂಪಾಯಿ ಐತೆ. ಹಾಂ, ಸಂಜೆ ಚೇಂಜ್ ಮಾಡಿಸಿ ನಿನ್ನ ಮನೆ ತಾಗೆ ಕೊಡ್ತೀನಿ ಬಿಡತ್ಲಾಗೆ, ಆಯ್ತೆ. ಸರಿ ಕಣ, ಆಯ್ತು ಪುಟ್ಟರಂಗಜ್ಜಿ. ಹಾಂ ಬಾನಮ್ಮ ನೋಡು, ಈಗಲೇ ತಿಳ್ಕೊಂಬಿಡತ್ಲಾಗೆ, ಸಂಜೆ ಚೇಂಜ್ ಮಾಡಿಸಿ ಕೊಡ್ತಾರೆ. ಆಮೇಲೆ ಕೂಗಿ ಗಾಡಿ ಆಮೇಲೆ ತುಡಿ ತರಕಾರಿ ತಂದು ದುಡ್ಡು ಕೊಡ್ದಂಗೆ ಹಂಗೆ ಹೋದ್ರು ಅಂತ ಹೇಳ್ಬಿಟ್ಟು.
ಏ, ಹಾಗೇನಿಲ್ಲ, ಪುಟ್ರಂಗಜ್ಜಿದ ಮೇಲೆ ನಮ್ದಕ್ಕೆ ನಂಬಿಕೆ ಇದೆ. ಹಾಂ ಪುಟ್ರಂಗಜ್ಜಿ, ನೀವು ಸರೋಜಮ್ಮನ ಕಡೆ ದುಡ್ಡನ್ನ ಕೊಟ್ಟಿರಿ, ನಾನು ಆಮೇಲೆ ಬಂದು ಇಸ್ಕೊಳ್ತೀನಿ. ಏನು ತೊಂದರೆಗಿಲ್ಲ, ಹೋಗ್ಬಿಟ್ಟು ಬನ್ನಿ.
ನೋಡಿದ್ರೆ ನಮ್ಮ ಮೇಲೆ ಜನ ಹಿಂಗೆ ನಂಬಿಕೆ ಇಟ್ಟವ್ರೆ. ಹಾಂ, ನಿಮ್ಮೂರಲ್ಲೂ ನೀವು ಹಿಂಗೆ ಸಂತೆ ಮಾಡ್ತೀರಾ? ಹಾಗಾದರೆ ಕಮೆಂಟ್ ಮಾಡಿರಿ.
ಇನ್ನು ಯಾರು Malnad Maga YouTube channel subscribe ಮಾಡಿಲ್ವಾ, ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ Share ಮಾಡಿರಿ, like ಮಾಡಿರಿ, comment ಮಾಡಿರಿ. ನಮ್ದಕ್ಕೆ ನೀವು ಈರುಳ್ಳಿಗೆ ತಗೊಳಕ್ಕೆ ಬನ್ನಿ. ಹ್ಞೂ.